Hi friends, welcome to my channel. Friends, ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಮಲ್ಲಿಗೆ ಗಿಡದಲ್ಲಿ ಇಳುವರಿ ಕೂಡ ಕಡಿಮೆ ಆಗ್ತಾ ಉಂಟು. ಆದರೆ ನನ್ನ ಗಿಡದಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಇಳುವರಿ ಸಿಗ್ತಾ ಉಂಟು. ಮಲ್ಲಿಗೆ ಗಿಡದಲ್ಲಿ ನನಗೆ ಹೂ ಸಿಗ್ತಾ ಉಂಟು ಪ್ರತಿ ದಿವಸವಾಗಲೂ. ನಾನು ಮಲ್ಲಿಗೆ ಗಿಡದಲ್ಲಿ ಮಳೆಗಾಲದಲ್ಲಿ ಯಾವೆಲ್ಲ ಗೊಬ್ಬರಗಳನ್ನು ಹಾಕ್ತೇನೆ, ಅದೇ ರೀತಿ ಯಾವ ರೀತಿಯಾಗಿ ಸ್ಪ್ರೇಗಳನ್ನು ಗಿಡಗಳಿಗೆ ಹಾಕ್ತೇನೆ. ಉತ್ತಮವಾಗಿ ಮಳೆಗಾಲದಲ್ಲಿಯೂ ಕೂಡ ನಾವು ಹೆಚ್ಚು ಅಲ್ಲ, ಆದರೆ ಒಂದು ಚೆಂಡು ಅಥವಾ ಅರ್ಧ ಚೆಂಡಾದರೂ ನಮಗೆ ಇಳುವರಿ ಸಿಗ್ತದೆ. ನಾನು ಹೇಳುವಂತಹ ಯಾವೆಲ್ಲ ಗೊಬ್ಬರಗಳನ್ನು ನಾನು ಗಿಡಗಳಿಗೆ ಹಾಕ್ತೇನೆ ನೋಡಿ, ಅದನ್ನು ನೀವು ಕೂಡ ಹಾಕಿದರೆ ನಿಮ್ಮ ಗಿಡದಲ್ಲಿಯೂ ಕೂಡ ಉತ್ತಮವಾಗಿ ಇಳುವರಿ ಸಿಗ್ತದೆ. ಇನ್ನು ಮಳೆ ಬರುವಾಗ ಗಿಡದಲ್ಲಿ ಮೊಗ್ಗುಗಳು ಕೂಡ ತೀರಾ ಸಣ್ಣದಾಗಿ ಬರ್ತದೆ. ಅದು ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಆ ಥರ ಆಗುವಂಥದ್ದು. ಕೆಲವರ ಗಿಡದಲ್ಲಿ ಹಾಗೆ ಅಲ್ಲ, ಬಿಸಿಲು ಬಂದಾಗ ಸಹ, ಮಳೆ ಬಂದು ಒಮ್ಮೆ ಬಿಸಿಲು ಬಂದಾಗ ಸಹ ಮೊಗ್ಗುಗಳು ತೀರಾ ಚಿಕ್ಕದಾಗಿ ಬರ್ತದೆ. ಅದಕ್ಕೆ ಏನು ಮಾಡಬೇಕೆಂಬುದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ, ವಿಡಿಯೋ ಎಲ್ಲಿಯೂ ಕೂಡ ಮಿಸ್ ಮಾಡಬೇಡಿ. ನಾನು ಮಳೆಗಾಲದಲ್ಲಿ ಯಾವ ರೀತಿಯಾದಂಥ ಗಿಡಗಳಿಗೆ ಸ್ಪ್ರೇಯನ್ನು ಹಾಕ್ತೇನೆ ಅಂತ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ, ಹೊರಗಡೆ ಜೋರು ಮಳೆ ಬರ್ತಾ ಉಂಟು, ತುಂಬ ಜೋರು ಮಳೆ. ಆದರೆ ಇವತ್ತು ಅಷ್ಟೇನು ಮಳೆ ಇಲ್ಲ, ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ಬರ್ತಾ ಉಂಟು. ಆದರೆ ಮೊನ್ನೆಲ್ಲ ಜಾಸ್ತಿ ಮಳೆ ಬರ್ತಾಯಿತ್ತು, ಆವಾಗ ಕೂಡ ನನ್ನ ಗಿಡದಲ್ಲಿ ಇಳುವರಿ ಸಿಕ್ಕಿತ್ತು. ನಾನು ತೋರಿಸ್ತೇನೆ ನನ್ನ ಗಿಡದಲ್ಲಿ ಯಾವ ರೀತಿಯಾಗಿ ಮೊಗ್ಗುಗಳಿವೆ ಅಂತೇಳಿ. ನೋಡಿ, ನಾನು ಸ್ವಲ್ಪ ಮಳೆ ಬಿಟ್ಟ ನಂತರ ಗಿಡದಲ್ಲಿ ಮೊಗ್ಗುಗಳನ್ನು ಕೊಯ್ತಾ ಇದ್ದೀನಿ. ನೋಡಿ, ಮೊಗ್ಗುಗಳ ಗಾತ್ರ ನೋಡಿ, ತುಂಬ ದೊಡ್ಡದಾಗಿ ಉಂಟು ಮೊಗ್ಗುಗಳು. ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಇದೆ ನೋಡಿ, ಅದೇ ರೀತಿಯಾಗಿ ನನ್ನ ಗಿಡದಲ್ಲಿ ಕೂಡ ಮೊಗ್ಗುಗಳಿವೆ. ಇದು ಮಳೆ ಬಂದು ಸ್ವಲ್ಪ ಹೊತ್ತಾದ ನಂತರ ನಾನು ವಿಡಿಯೋ ಮಾಡಿರುವಂಥದ್ದು. ಆವಾಗ ಜೋರು ಮಳೆ ಬರುವಾಗ ಗಿಡದ ಹತ್ತಿರ ಹೋಗಲಿಕ್ಕೆ ಆಗಲಿಲ್ಲ, ಮೊಗ್ಗು ಕೊಯ್ಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ನೋಡಿ, ಗಿಡದಲ್ಲಿ ಎಲ್ಲ ಗಿಡದಲ್ಲಿಯೂ ಕೂಡ ಇಳುವರಿ ಉಂಟು, ಗಿಡ ಕೂಡ ಚೆನ್ನಾಗಿ ಉಂಟು. ನೋಡಿ, ಮೊಗ್ಗುಗಳ ಗಾತ್ರ ಕೂಡ ಜಾಸ್ತಿಯಾಗಿ ದೊಡ್ಡದಾಗಿ ಉಂಟು, ತೀರಾ ಸಣ್ಣದಾಗಿ ಇಲ್ಲ. ಕಂಟಿನ್ಯೂಸ್ ಆಗಿ ಮಳೆಯೇ ಬಿಡ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ ಮಳೆನೇ ಬರ್ತಾ ಉಂಟಾದಾಗ ಮಾತ್ರ ಮೊಗ್ಗಿನ ಗಾತ್ರದಲ್ಲಿ ಸ್ವಲ್ಪ ಸಣ್ಣದಾಗಿ ಬರುವಂಥದ್ದು. ಇಲ್ಲದ್ರೆ ಮೊಗ್ಗುಗಳು ಸಾಧಾರಣವಾಗಿ ದೊಡ್ಡದಾಗಿ ಇರ್ತದೆ. ಆದರೆ ನಾವು ಗಿಡಗಳಿಗೆ ಕರೆಕ್ಟಾಗಿ ಫರ್ಟಿಲೈಸರ್ಸ್ಗಳನ್ನು ಸ್ಪ್ರೇ ಮಾಡ್ತಾ ಇರಬೇಕು. ಆವಾಗ ಮಾತ್ರ ಮಳೆಗಾಲದಲ್ಲಿಯೂ ಕೂಡ ಮಲ್ಲಿಗೆಯ ಮೊಗ್ಗುಗಳು ತೀರಾ ದೊಡ್ಡದಾಗಿ ಬರುವಂಥದ್ದು. ಮಳೆ ಬರುವಾಗ ನಮಗೆ ಯಾವುದೇ ರೀತಿಯಾಗಿ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಲಿಕ್ಕೆ ಆಗೋದಿಲ್ಲ. ಎಕ್ಸಾಂಪಲ್ ಆಗಿ ಹೇಳಬೇಕಾದ್ರೆ ಸೆಗಣಿ ನೀರು ಆ ಥರ ಹಾಕಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕೊಳೆತು ಗಿಡ ಸಾಯ್ತದೆ. ಹಾಗಾಗಿ ನಾವು ಫರ್ಟಿಲೈಸರನ್ನು ಹಾಕಿದರೆ ಮಾತ್ರ ಮಳೆಗಾಲದಲ್ಲಿ ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಇಳುವರಿ ಸಿಗುವಂಥದ್ದು ವೀಕ್ಷಕರೇ. ಹಾಗಾಗಿ ನಾನು ಏನೆಲ್ಲ ಬಳಸ್ತೇನೆ ಗಿಡಗಳಿಗೆ, ಮಳೆಗಾಲದಲ್ಲಿ ಮಾತ್ರ ನಾನು ಫರ್ಟಿಲೈಸರನ್ನು ಗಿಡಗಳಿಗೆ ಹಾಕುವಂಥದ್ದು ಹೆಚ್ಚಾಗಿ. ಅದು ಯಾವುದು, ಗಿಡಗಳಿಗೆ ಏನಾದರೂ ಎಫೆಕ್ಟ್ ಇದೆಯಾ ಅಂತ ಅದು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಫರ್ಟಿಲೈಸರನ್ನು ನಾವು ಮಳೆಗಾಲದಲ್ಲಿ ಹಾಕಿದರೆ ಗಿಡಗಳಿಗೆ ಯಾವುದೇ ರೀತಿಯಾಗಿ ಎಫೆಕ್ಟ್ ಬರುವುದಿಲ್ಲ.
ನಾವು ಮಳೆಗಾಲದಲ್ಲಿ ಗಿಡಗಳಿಗೆ ಏನನ್ನೂ ಕೊಡದಿದ್ದರೆ ನಮ್ಮ ಗಿಡದಲ್ಲಿ ಹೂ ಕೂಡ ಆಗುವುದಿಲ್ಲ. ನಾವು ಮಲ್ಲಿಗೆಯನ್ನು ನೆಟ್ಟದ್ದು ನಮ್ಮ ಒಂದು ಅದರಿಂದ ಆದಾಯವನ್ನು ಪಡಿಬೇಕಂತಲೇ ನೆಟ್ಟಿರುವಂಥದ್ದು. ಅಂದರೆ ಲಾರ್ಜಾಗಿ ಮಾಡುವವರು, ತುಂಬ ಜಾಸ್ತಿಯಾಗಿ ಮಾಡುವವರು ಇದೇ ರೀತಿಯಾಗಿ ಮಾಡುವಂಥದ್ದು. ಮತ್ತು ಒಂದು ಎರಡು ಗಿಡ ಇದ್ದರೆ ಪರವಾಗಿಲ್ಲ, ಅದಕ್ಕೆ ಕೆಮಿಕಲ್ ಆ ಥರ ಹಾಕಬೇಕಂತ ಏನೂ ಇಲ್ಲ. ನಾವು ಮಾರಾಟ ಮಾಡೋದಾದರೆ ನಮಗೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಇಳುವರಿ ಸಿಗ್ತಾ ಹೋದರೆ ಮಾತ್ರ ನಮಗೆ ಅದು ಲಾಭವನ್ನು ತಂದು ಕೊಡುವಂಥದ್ದು. ಹಾಗಾಗಿ ಮಳೆಗಾಲದಲ್ಲಿ ಗಿಡಗಳಿಗೆ ಫರ್ಟಿಲೈಸರನ್ನು ಹಾಕಲೇಬೇಕು, ಇಲ್ಲದ್ರೆ ನಮಗೆ ಹೂ ಸಿಗುವುದಿಲ್ಲ, ಮಾರುಕಟ್ಟೆಗೆ ಕೊಡಲಿಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಯಾವೆಲ್ಲ ಫರ್ಟಿಲೈಸರನ್ನು ಯೂಸ್ ಮಾಡ್ತೇನೆ, ಹೇಗೆಲ್ಲ ಹಾಕಬೇಕೆಂಬುದರ ಕೂಡ ಮಾಹಿತಿಯನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಮೊದಲಿಗೆ ನೋಡಿ, ನಾನು ಫಸ್ಟಿಂದ ಸಹ ಹೇಳ್ತಾ ಇದ್ದೇನೆ, ಇದನ್ನು ನಾನು ಬೇಸಿಗೆ ಕಾಲದಲ್ಲಿಯೂ ಕೂಡ ಹಾಕ್ತೇನೆ. ಮಲ್ಟಿಪ್ಲೆಕ್ಸನ್ನು ಹಾಕ್ತಾ ಇದ್ದೇನೆ. ಮಲ್ಟಿಪ್ಲೆಕ್ಸನ್ನು ನೀವು ಬೇಸಿಗೆ ಕಾಲದಲ್ಲಿಯೂ ಕೂಡ ಹಾಕ್ಬೋದು. ಇದರಿಂದ ಗಿಡಗಳಿಗೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಲಿಕ್ವಿಡ್ ಅಂತ. ಇದನ್ನು ನೀವು 1 ಲೀಟರ್ ನೀರಿಗೆ 2 ml ಹಾಕ್ಕೊಳ್ಬೇಕು, 5 ಲೀಟರ್ ನೀರಿಗೆ 10 ml ಥರ ಹಾಕ್ಕೊಳ್ಬೇಕು. ಮಳೆಗಾಲದಲ್ಲಿ ಹಾಕುವಾಗ ಒಂದು ಗಮ್ ಸಿಗ್ತದೆ ನಿಮಗೆ, ಅದಕ್ಕೆ 50 ರೂಪಾಯಿನೋ ಉಂಟು, ನನ್ನ ಹತ್ರ ಖಾಲಿಯಾಗಿದೆ. ಎಲ್ಲಿಯೂ ನೀವು ಈ ಫರ್ಟಿಲೈಸರ್ ಶಾಪಲ್ಲಿ ಗಮ್ ಅಂತ ಕೇಳಿದರೆ ಅದು ಕೊಡ್ತಾರೆ. ಅದನ್ನು ಮಿಕ್ಸ್ ಮಾಡಿ ಮತ್ತು ನೀರಿಗೆ ಇದನ್ನು ಕೂಡ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕಬೇಕಾಗ್ತದೆ. ಅದು ಮಳೆಗಾಲದಲ್ಲಿ ಮಾತ್ರ, ಬೇಸಿಗೆಗಾಲದಲ್ಲಿ ಗಮ್ ಹಾಕಬೇಕಂತ ಏನಿಲ್ಲ. ಯಾಕೆಂದರೆ ನಾವು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ಮಳೆ ಬಂದರೂ ಕೂಡ ಏನೂ ಪ್ರಾಬ್ಲಮ್ ಬರುವುದಿಲ್ಲ. ಹಾಗಾಗಿ ನೀವು ಗಮ್ಮಿನ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ಬೇಕು ಮಳೆಗಾಲದಲ್ಲಿ ಮಾತ್ರ. ಇದರಿಂದ ಗಿಡದಲ್ಲಿ ಹೆಚ್ಚಿನ ಇಳುವರಿ ನಮಗೆ ಸಿಗ್ತದೆ. ಮೊಗ್ಗುಗಳು ಕೂಡ ಸ್ವಲ್ಪ ದೊಡ್ಡದಾಗಿಯೇ ಬರ್ತದೆ, ತೀರಾ ಸಣ್ಣದಾಗಿ ಬರುವುದಿಲ್ಲ. ಇದನ್ನು ಹಾಕಿದರೆ ಇದು ಗಿಡಗಳಿಗೆ ಯಾವುದೇ ರೀತಿಯಾಗಿ ಎಫೆಕ್ಟನ್ನು ಮಾಡುವುದಿಲ್ಲ. ಇದು ಒಳ್ಳೆಯದು ಗಿಡಗಳಿಗೆ. ಹಾಗಾಗಿ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತೇನೆ, ಬೇಕಿದ್ದವರು ಇದನ್ನು ಹಾಕ್ಕೊಳ್ಬೋದು. ಅಥವಾ ಕೆಲವರು ಗಿಡಗಳಿಗೆ ಕೆಮಿಕಲನ್ನೇ ಹಾಕೋದಿಲ್ಲ ಅಂಥವರು ಹಾಕಲಿಕ್ಕೆ ಹೋಗಬೇಡಿ. ನಾನು ಮಾಡಿದ್ದು ನನ್ನ ಲಾಭದ ಉದ್ದೇಶದಿಂದ ಮಲ್ಲಿಗೆ ಗಿಡವನ್ನು ನೆಟ್ಟದ್ದು. ನನಗೆ ಅದಕ್ಕಾಗಿ ನಾನು ಅದರಿಂದ ನಾನು ಕಂಟಿನ್ಯೂಸ್ ಆಗಿ ನನಗೆ ಫ್ಲವರ್ ಸಿಗಲೇಬೇಕು, ಇಲ್ಲದೆ ನನಗೆ ಅದರಿಂದ ಆದಾಯ ಸಿಗುವುದಿಲ್ಲ. ಹಾಗಾಗಿ ನಾನು ಇದನ್ನು ಮಳೆಗಾಲದ ಹಾಕ್ತೇನೆ. ಹಾಗಾಗಿ ನನಗೆ ಮಳೆಗಾಲದಲ್ಲಿ ಒಂದು ಚೆಂಡಾದರೂ ಹೂ ಸಿಗ್ತದೆ. ಮಳೆಗಾಲದಲ್ಲಿ ರೇಟ್ ಕೂಡ ತುಂಬ ಹೈ ಇರ್ತದೆ. ಒಂದು ಹಟ್ಟಿಗೆ 4 ಚೆಂಡಿಗೆ 2100 ರೂಪಾಯಿ ಆಗಿರ್ತದೆ. ಆವಾಗ ನಮಗೆ ಒಂದು ಚೆಂಡು ಅಥವಾ ಅರ್ಧ ಚೆಂಡು ಸಿಕ್ಕಿದ್ರೂ ಕೂಡ ಲಾಭನೇ ಅಂತ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ಮಳೆಗಾಲದಲ್ಲಿ ಸಹ ಹಾಕ್ತೇನೆ, ಬೇಸಿಗೆ ಕಾಲದಲ್ಲಿಯೂ ಕೂಡ ಹಾಕ್ತೇನೆ. ಇದು ನನಗೆ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಇದು ನಾನು 1 ಲೀಟರ್ ಇದು ತಗೊಂಡದ್ದು, ಇದಕ್ಕಿಂತಲೂ ಸಣ್ಣದು ಸಿಗ್ತದೆ. 1 ಲೀಟರ್ಗೆ ರೇಟ್ ಜಾಸ್ತಿ ಉಂಟು. ಇದರದ್ದು ನೋಡಿ ರೇಟ್ ಕೂಡ ಮಾಸಿ ಹೋಗಿದೆ, ಇದರಲ್ಲಿ ರೇಟ್ ಕಾಣ್ತಾ ಇಲ್ಲ. ಇದು 1 ಲೀಟರ್, ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ 1 ಲೀಟರ್ ಅಂತ, ಆದರೆ ರೇಟ್ ಕಾಣ್ತಾ ಇಲ್ಲ ಇದರಲ್ಲಿ. ಸಣ್ಣದು ಕೂಡ ಸಿಗ್ತದೆ, ನೀವು ಸಣ್ಣದು ಬೇಕಿದ್ರೂ ಕೂಡ ತರ್ಬೋದು. ಇನ್ನು ನೆಕ್ಸ್ಟ್ ನಾನು ಹಾಕುವಂಥ ಇನ್ನೊಂದು ಫರ್ಟಿಲೈಸರ್ ಯಾವುದಂದರೆ ಸುಜಲವನ್ನು ಹಾಕ್ತೇನೆ. ಸುಜಲ ಕೂಡ ಗಿಡಗಳಿಗೆ ಸ್ಪ್ರೇ ಮಾಡುವಂಥದ್ದು. ಇದೊಂದು ಪಿಂಕ್ ಸಾಲ್ಟ್ನ ಥರ ಇರುವಂಥದ್ದು.
ಒಮ್ಮೆ 15 ಡೇಸ್ಗೆ ಮಲ್ಟಿಪ್ಲೆಕ್ಸ್ ಹಾಕಿದರೆ ಮತ್ತೆ ನೆಕ್ಸ್ಟ್ 15 ಡೇಸ್ ಬಿಟ್ಟು ಸುಜಲವನ್ನು ಹಾಕ್ತೇನೆ. ಸುಜಲವನ್ನು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಉಪಯೋಗ ಮಾಡಬೇಕು. ಬೇಸಿಗೆಗಾಲದಲ್ಲಿ ಇದನ್ನು ಉಪಯೋಗ ಮಾಡಿದರೆ ಏನು ಇದರಿಂದ ಬೆನಿಫಿಟ್ ಇಲ್ಲ. ನಮಗೆ ಮಳೆ ಬಂದಾಗ ಗಿಡದಲ್ಲಿ ಹೂವು ಆಗಬೇಕಂದ್ರೆ ಸುಜಲವನ್ನು ಸ್ಪ್ರೇ ಮಾಡಿದರೆ ಇಳುವರಿ ನಮಗೆ ಜಾಸ್ತಿ ಸಿಗ್ತದೆ. ಅದಕ್ಕೆ ಒಮ್ಮೆ 15 ಡೇಸ್ಗೊಮ್ಮೆ ಮಲ್ಟಿಪ್ಲೆಕ್ಸ್ ಹಾಕಿದರೆ 15 ಡೇಸ್ ಬಿಟ್ಟು ಸುಜಲವನ್ನು ನಾನು ಗಿಡಗಳಿಗೆ ಸ್ಪ್ರೇ ಮಾಡ್ತೇನೆ. ಇದು ಕೂಡ ಅಷ್ಟೇ, 1 ಲೀಟರ್ ನೀರಿಗೆ 2 ml, ಅದೇ ರೀತಿ 5 ಲೀಟರ್ ನೀರಿಗೆ 10 ml ಥರ ನಾನು ಸ್ಪ್ರೇ ಮಾಡುವಂಥದ್ದು. ಇದನ್ನು ಕೂಡ ಅಷ್ಟೇ ಗಮ್ಮನ್ನು ಹಾಕಿ, ಮಳೆಗಾಲದಲ್ಲಿ ಗಮ್ಮನ್ನು ಹಾಕಿ ಅದಕ್ಕೆ ಮತ್ತೆ ಈ ಲಿಕ್ವಿಡನ್ನು ಹಾಕ್ತಾ ಇದ್ದೇನೆ. ಇದು ಲಿಕ್ವಿಡ್ ಅಲ್ಲ, ಇದು ಪಿಂಕ್ ಸಾಲ್ಟ್ನ ಥರ ಇರುತ್ತೆ. ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ ಹೇಳಿ. ಇದು ನೋಡಿ ಸುಜಲ ಒಂಥರ ಪಿಂಕ್ ರೀತಿಯಲ್ಲಿರುವಂಥದ್ದು. ಈ ನಮ್ಮ ಉಡಿ ಉಪ್ಪು ಹೇಳ್ತೀವಿ ನೋಡಿ, ಆ ರೀತಿಯಾಗಿ ಪಿಂಕ್ ಸಾಲ್ಟ್ ಥರ ಇರುವಂಥದ್ದು. ಇದು ಕೂಡ ಅಷ್ಟೇ 1 ಲೀಟರ್ ನೀರಿಗೆ 2 ml ಥರ ಹಾಕ್ತೇನೆ. ಇದರ ರೇಟ್ ಬಂದುಬಿಟ್ಟು ಇದು 1 kgದು ಪ್ಯಾಕೆಟ್, ಇದಕ್ಕೆ 220 ಇದೆ. ಇದನ್ನು ಮಾತ್ರ ನೀವು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಯೂಸ್ ಮಾಡಬೇಕು. ಆವಾಗ ಮಾತ್ರ ಇದರಲ್ಲಿ ನಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕುವಂಥದ್ದು. ಬೇರೆ ಟೈಮಲ್ಲಿ ಹಾಕಿದರೆ ಇದರಲ್ಲಿ ಅಷ್ಟೊಂದು ರಿಸಲ್ಟ್ ನಮಗೆ ಸಿಗುವುದಿಲ್ಲ. ಇದು ಎಲ್ಲ ಫರ್ಟಿಲೈಸರ್ ಶಾಪಲ್ಲಿ ನಿಮಗೆ ಕೇಳಿದರೆ ಕೊಡ್ತಾರೆ. ಇದಕ್ಕೆ ರೇಟ್ 220 ಇದೆ 1 kgಗೆ. ಅರ್ಧ kgದು ಕೂಡ ಸಿಗ್ಬೋದು, ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ ಇರ್ಬೋದು. ಇದನ್ನು ತರುವಾಗ ನೀವು ಅರ್ಧ kg ಅಥವಾ ಗ್ರಾಮ್ಸ್ನ ಲೆಕ್ಕದಲ್ಲಿ ಸಿಕ್ಕಿದ್ರೂ ಕೂಡ ಅದು ಕೂಡ ನೀವು ತರ್ಬೋದು. ಯಾಕೆಂದರೆ ನಮಗೆ ಇದನ್ನು ಯೂಸ್ ಮಾಡಲಿಕ್ಕೆ ಇರುವಂಥದ್ದು ಮಳೆ ಮತ್ತು ಚಳಿಗಾಲದಲ್ಲಿ ಮಾತ್ರ, ಬೇರೆ ಟೈಮಲ್ಲಿ ಇದು ಅಷ್ಟೊಂದು ಯೂಸ್ ಆಗುವುದಿಲ್ಲ. ಇದು ಇಷ್ಟು ಮಳೆಗಾಲದಲ್ಲಿ ನಾವು ಲಿಕ್ವಿಡ್ ಟೈಪಲ್ಲಿ ಗಿಡಗಳಿಗೆ ಕೊಡುವಂಥ ಫರ್ಟಿಲೈಸರ್. ಇನ್ನು ಮಳೆ ಬಂದ ತಕ್ಷಣ ಒಂದು 2 ದಿವಸ ಬಿಸಿಲು ಬರ್ತದೆ, ಆವಾಗ ನಾವು ಗಿಡದ ಬುಡಕ್ಕೆ ಏನಾದರೂ ಹಾಕಲೇಬೇಕು. ನಾನು ಹಾಕೋದಂದರೆ ಈ ರೋಸ್ ಮಿಕ್ಸನ್ನು ಹಾಕ್ತೇನೆ. ಇದನ್ನು ಯಾಕೆ ಹಾಕ್ತೇನೆ ಅಂದರೆ ಹೂಗಳು ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಇದು ನಮಗೆ ಉಂಟಲ್ವ, ಇದರಲ್ಲಿ ನೋಡಿ ರೋಸ್ ಮಿಕ್ಸ್ ಅಂತ ಇದೆ, ಟು ಗ್ರೋ ಹೆಲ್ತಿ ಫ್ಲವರ್ಸ್ ಅಂತ ಇದೆ. ಬರೀ ರೋಸ್ಗಳಿಗೆ, ಗುಲಾಬಿ ಗಿಡಕ್ಕೆ ಹಾಕುವಂಥದ್ದು ಬೇರೆಯೇ ಸಿಗ್ತದೆ, ಅದನ್ನು ತರಬಾರ್ದು. ಇದು ಉಂಟಲ್ವ, ಇದು ಎಲ್ಲ ಗಿಡಗಳಿಗೆ ಆಗ್ತದೆ ರೋಸ್ ಮಿಕ್ಸ್ ಅನ್ನುವಂಥದ್ದು. ನೀವು ತೆಗೆದುಕೊಳ್ಳುವಾಗ ಕೇಳಿಯೇ ತಗೊಳ್ಬೇಕು, ಎಲ್ಲ ಗಿಡಗಳಿಗೆ ಹಾಕಲಿಕ್ಕೆ ಆಗುವಂಥದ್ದನ್ನೇ ತಗೊಳ್ಬೇಕು. ಬರೀ ರೋಸ್ ಗಿಡಗಳಿಗೆ ಹಾಕುವಂಥದ್ದು ತಗೊಂಡ್ರೆ ಅದು ರೋಸ್ನ ಗಿಡಗಳಿಗೆ ಮಾತ್ರ ಹಾಕಲಿಕ್ಕೆ ಆಗುವಂಥದ್ದು, ಬೇರೆ ಗಿಡಗಳಿಗೆ ಹಾಕಲಿಕ್ಕೆ ಆಗುವುದಿಲ್ಲ. ಇದು ನೋಡಿ, ಇದು ಎಲ್ಲ ಫ್ಲವರ್ಸಿಗೆ ನಾವು ಹಾಕ್ಕೊಳ್ಬೋದು, ಯಾವುದೇ ಗಿಡಕ್ಕೆ ಕೂಡ ಇದನ್ನು ಹಾಕ್ಕೊಳ್ಳಿಕ್ಕೆ ಆಗ್ತದೆ. ಹಾಗಾಗಿ ನಾನು ಇದನ್ನೇ ತಂದಿದ್ದೇನೆ. ಇದು ನಮಗೆ ಹೇಗೆ ಗೊತ್ತಾಗ್ತದೆ ಅಂದರೆ, ಇದನ್ನು ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳಿ. ಇದರಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತೇನೆ, ರೋಸ್ ಮಿಕ್ಸ್ ಅಂತ ಉಂಟು ನೋಡಿ. ಇದರ ಬ್ಯಾಕ್ ಸೈಡಲ್ಲಿ ನೋಡಬೇಕು, ಎಲ್ಲ ಫ್ಲವರ್ಸ್ ಇದು ಚಿತ್ರ ಉಂಟು ನೋಡಿ. ಇದನ್ನು ನಾವು ಎಲ್ಲದಕ್ಕೂ ಕೂಡ ನಾವು ಯೂಸ್ ಮಾಡ್ಬೋದು. ಬ್ಯಾಕ್ ಸೈಡ್ ನೋಡಿ, ಎಲ್ಲ ಹೂವಿನ ಚಿತ್ರಗಳಿವೆ. ಹಾಗಾಗಿ ಎಲ್ಲ ಗಿಡಗಳಿಗೆ ನಾವು ಇದನ್ನು ಹಾಕ್ಕೊಳ್ಬೋದು. ಇದು ನಾವು ಮಳೆ ಬರದ ಸಮಯದಲ್ಲಿ, ಅಂದರೆ ಮಳೆ 2 ದಿವಸ ಬಿಟ್ಟು ಬಿಟ್ಟು ಬರುವುದಾದರೆ ಇದನ್ನು ಗಿಡದ ಬುಡಕ್ಕೆ ಹಾಕ್ಕೊಳ್ಬೋದು. ಆದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ, ಆವಾಗ ಇದನ್ನು ಹಾಕಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಇದೆಲ್ಲ ಮಳೆ ನೀರಲ್ಲಿ ಮಳೆ ನೀರಲ್ಲಿ ಹೋಗ್ತದೆ. ಹಾಗಾಗಿ ಇದನ್ನು ಆ ಟೈಮಲ್ಲಿ ಯೂಸ್ ಮಾಡಬಾರ್ದು. ಇವಾಗ ಒಂದು ದಿವಸ ಮಳೆ ಬಂತು, ನೆಕ್ಸ್ಟ್ ಡೇ ಮಳೆ ಬರಲಿಲ್ಲ, ನೆಕ್ಸ್ಟ್ ಡೇ ಕೂಡ ಮಳೆ ಬರಲಿಲ್ಲ, ಆವಾಗ ಇದನ್ನು ಹಾಕ್ಕೊಳ್ಬೋದು. ಇದು ನಾನು ತಂದದ್ದು 500 ಗ್ರಾಮ್ಸ್ ಇದೆ, ಇದಕ್ಕೆ 90 ರುಪೀಸ್. ಇದನ್ನು ನಾನು ಪರ್ಚೇಸ್ ಮಾಡಿದ್ದು ನಮ್ಮ ನರ್ಸರಿ ಶಾಪಿಂದ. ಇದು ಬೇರೆ ಕಡೆ ಕೂಡ ಸಿಗ್ಬೋದು, ಫರ್ಟಿಲೈಸರ್ ಶಾಪಲ್ಲಿ ಕೂಡ ಸಿಗ್ಬೋದು, ವಿಚಾರಿಸಿ ನೋಡಿ. ಇದರಿಂದ ಒಳ್ಳೆಯ ಫ್ಲವರ್ ಕೂಡ ಆಗ್ತದೆ, ಮತ್ತು ಫ್ಲವರ್ನ ಗಾತ್ರ ಕೂಡ ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಇದು ಗಿಡಗಳಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನು ನಾನು ಯೂಸ್ ಮಾಡಿದ್ದೇನೆ, ಹಾಗಾಗಿ ನನಗೆ ಇದರ ಬಗ್ಗೆ ಗೊತ್ತಿದೆ. ಕೆಲವು ಕಡೆ ಕೆಲವರಿಗೆ ರೋಸ್ ಮಿಕ್ಸ್ ಸಿಗದೇ ಇರ್ಬೋದು, ಬೋನ್ ಮೀಲ್ ಮೆನ್ಯೂರ್ ಸಿಗ್ಬೋದು. ರೋಸ್ ಮಿಕ್ಸ್ನ ಬದಲು ನೀವು ಬೋನ್ ಮೀಲನ್ನು ಕೂಡ ಹಾಕ್ಕೊಳ್ಬೋದು. ಬೋನ್ ಮೀಲಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ರಿಸಲ್ಟ್ ಇದೆ. ನಾನು ಎರಡನ್ನೂ ಕೂಡ ಯೂಸ್ ಮಾಡಿದ್ದೇನೆ, ಹಾಗಾಗಿ ನನಗೆ ಎರಡು ಕೂಡ ಒಳ್ಳೆಯ ರಿಸಲ್ಟ್ ಕೊಟ್ಟಿದ್ದರಿಂದ ಈ ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇದನ್ನು ನಾನು ಯೂಸ್ ಮಾಡಲಿಲ್ಲ, ಇದನ್ನು ನನಗೆ ತಂದಿಟ್ಟದ್ದು ನೆನಪು ಕೂಡ ಇಲ್ಲ. ಇವಾಗ ಎಲ್ಲ ನಾನು ಹುಡುಕುವಾಗ ನನಗೆ ಇದು ಸಿಕ್ಕಿತು. ಇದನ್ನು ಇನ್ನು ಹಾಕ್ಕೊಳ್ಬೇಕು ಗಿಡಗಳಿಗೆ. ಮತ್ತು ಇದು ನನ್ನ ಹತ್ರ ಒಂದೇ ಪ್ಯಾಕೆಟ್ ಇರುವಂಥದ್ದು, ಇದು ಎಲ್ಲ ಗಿಡಗಳಿಗೆ ಬರುವುದಿಲ್ಲ. ಹಾಗಾಗಿ ಇನ್ನೊಂದು ಪ್ಯಾಕೆಟ್ ತಂದ ನಂತರ ಎಲ್ಲ ಗಿಡಗಳಿಗೆ ಹಾಕ್ಕೊಳ್ಬೇಕು. ಇದು ಕೂಡ ಅಷ್ಟೇ, ಸ್ವಲ್ಪ ಬಿಸಿಲಿದ್ದಾಗ ಮಾತ್ರ ಗಿಡದ ಬುಡಕ್ಕೆ ಹಾಕಿದರೆ ತುಂಬ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಬೋನ್ ಮೀಲಲ್ಲಿ ಕೂಡ ಫ್ಲವರಿಂಗ್ನ ಗಾತ್ರ ಸ್ವಲ್ಪ ದೊಡ್ಡದಾಗಿ ಇರ್ತದೆ. ರೋಸ್ ಮಿಕ್ಸ್ ಸಿಗದೇ ಇದ್ದವರು ಬೋನ್ ಮೀಲನ್ನು ಹಾಕ್ಕೊಳ್ಬೋದು, ಅಥವಾ ಬೋನ್ ಮೀಲ್ ಸಿಕ್ಕಿದವರು ರೋಸ್ ಮಿಕ್ಸನ್ನು ಹಾಕಬೇಕಂತ ಇಲ್ಲ. ಯಾವುದಾದ್ರೂ ಒಂದನ್ನು ಗಿಡಗಳಿಗೆ ಹಾಕಿದರೆ ಒಳ್ಳೆಯ ರಿಸಲ್ಟ್ ಇದೆ. ಅದಕ್ಕಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋವನ್ನು ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.